ಓಂ ಶಾಂತಿ. ಮುರಳಿಯ ದಿನಾಂಕ 12-1-2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಸಹೋದರ ಆತ್ಮರ ಜೊತೆ ಮಾತನಾಡಿ ಇಂತಹ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಂಡಾಗ ವಿಕಾರಗಳ ಭೂತಗಳು ಪ್ರವೇಶವಾಗುವುದಿಲ್ಲ. ಯಾವಾಗ ಯಾರಲ್ಲಿಯಾದರೂ ಭೂತಗಳನ್ನು ನೋಡಿದರೆ ಅವರಿಂದ ದೂರವಾಗಿರಿ. ಪ್ರಶ್ನೆ: ತಂದೆಯ ಮಕ್ಕಳಾದ ನಂತರವೂ ಸಹ ಆಸ್ತಿಕ ಮತ್ತು ನಾಸ್ತಿಕ ಮಕ್ಕಳಿದ್ದಾರೆ, ಅದು ಹೇಗೆ? ಉತ್ತರ: ಯಾರು ಈಶ್ವರೀಯ ನಿಯಮಗಳನ್ನು ಪಾಲಿಸುತ್ತಾರೆ, ದೇಹಿ ಅಭಿಮಾನಿಯಾಗಿರುವ ಪುರುಷಾರ್ಥ ಮಾಡುತ್ತಾರೆ, ಅವರು ಆಸ್ತಿಕರು. ಮತ್ತು ಯಾರು ವಿಕಾರಗಳಿಗೆ ವಶರಾಗಿ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುತ್ತಾರೆ ಅವರು ನಾಸ್ತಿಕರು. ಎರಡನೆಯದಾಗಿ, ಆಸ್ತಿಕ ಮಕ್ಕಳು ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳಿಂದ ಬುದ್ಧಿಯೋಗವನ್ನು ತೆಗೆದು ತಮ್ಮನ್ನು ಸಹೋದರ ಸಹೋದರ ಎಂದು ತಿಳಿಯುತ್ತಾರೆ. ನಾಸ್ತಿಕರು ದೇಹಾಭಿಮಾನದಲ್ಲಿ ಇರುತ್ತಾರೆ. ಓಂ ಶಾಂತಿ. ಮೊಟ್ಟ ಮೊದಲು ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಏ ಮಕ್ಕಳೇ, ಬುದ್ಧಿಯಲ್ಲಿ ಸದಾ ಇದನ್ನು ನೆನಪಿಟ್ಟುಕೊಳ್ಳಿ, ಶಿವ ತಂದೆ ನಮ್ಮ ಸುಪ್ರೀಂ ತಂದೆಯೂ ಆಗಿದ್ದಾರೆ, ಸುಪ್ರೀಂ ಶಿಕ್ಷಕನೂ ಆಗಿದ್ದಾರೆ, ಸುಪ್ರೀಂ ಸದ್ಗುರುವೂ ಸಹ ಆಗಿದ್ದಾರೆ. ಇದನ್ನು ಮೊಟ್ಟ ಮೊದಲು ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕಾಗಿದೆ. ಪ್ರತಿಯೊಬ್ಬರೂ ತಮ್ಮನ್ನು ತಾವು ತಿಳಿದುಕೊಳ್ಳಬಹುದು, ನಮ್ಮ ಬುದ್ಧಿಯಲ್ಲಿ ಇದು ಬಂದಿದೆಯಾ ಅಥವಾ ಇಲ್ಲವಾ ಎಂಬುದನ್ನು. ಒಂದು ವೇಳೆ ಬುದ್ಧಿಯಲ್ಲಿ ನೆನಪು ಬಂದಿತೆಂದರೆ ಆಸ್ತಿಕರು, ನೆನಪಿಗೆ ಬರಲಿಲ್ಲವೆಂದರೆ ನಾಸ್ತಿಕರು. ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಶಿಕ್ಷಕರು ಬಂದಿದ್ದಾರೆಂದು ತಕ್ಷಣ ಬರಬೇಕು. ಮನೆಯಲ್ಲಿರುವ ಕಾರಣ ಅದನ್ನು ಮರೆತು ಹೋಗುತ್ತಾರೆ. ಆ ಲೆಕ್ಕಾಚಾರದಿಂದ ನೋಡಿದಾಗ ಕೆಲವರಷ್ಟೇ ವಿರಳವಾಗಿ ನಮ್ಮ ಸುಪ್ರೀಂ ತಂದೆ ಬಂದಿದ್ದಾರೆ ಎಂಬುದನ್ನು ಅರಿತುಕೊಳ್ಳುತ್ತಾರೆ. ತಂದೆ ಶಿಕ್ಷಕರು ಆಗಿದ್ದಾರೆ ಮತ್ತು ಮನೆಗೆ ಕರೆದುಕೊಂಡು ಹೋಗುವ ಸದ್ಗುರುವೂ ಆಗಿದ್ದಾರೆ. ಇದು ನೆನಪಿಗೆ ಬಂದರೂ ಸಹ ಖುಷಿಯ ನಶೆ ಏರುವುದು ಮತ್ತು ಕರೆದುಕೊಂಡು ಹೋಗುವ ಸದ್ಗುರುವೂ ಆಗಿದ್ದಾರೆ ಶಿವ ತಂದೆ. ತಂದೆ ಶಿಕ್ಷಕರು ಆಗಿದ್ದಾರೆ ಮತ್ತು ಕರೆದುಕೊಂಡು ಹೋಗುವಂತಹ ಸದ್ಗುರುವೂ ಆಗಿದ್ದಾರೆ. ಇದು ನೆನಪಿದ್ದಾಗ ಖುಷಿಯ ನಶೆ ಏರುವುದು. ಇಲ್ಲವೆಂದರೆ ತಮ್ಮದೇ ಆದ ದುಃಖ ನೋವಿನ ಪ್ರಪಂಚದ ಚೀಚಿ ಮಾತುಗಳಲ್ಲಿ ಭಿನ್ನ ಭಿನ್ನ ಆಲೋಚನೆಗಳಲ್ಲಿ ಕುಳಿತಿರುತ್ತಾರೆ. ಎರಡನೆಯದಾಗಿ, ಬಹಳಷ್ಟು ಜನ ಮಕ್ಕಳನ್ನು ಕೇಳುತ್ತಾರೆ, ವಿನಾಶಕ್ಕೆ ಇನ್ನು ಎಷ್ಟು ಸಮಯವಿದೆ ಎಂದು ಅಂದಾಗ ತಿಳಿಸಿರಿ, ಇದು ಕೇಳುವ ಮಾತಲ್ಲ. ಮೊದಲು ನಮಗೆ ಇದನ್ನು ಯಾರು ತಿಳಿಸಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಿ. ಮೊದಲು ತಂದೆಯ ಪರಿಚಯವನ್ನು ಅವರಿಗೆ ಕೊಡಿ. ತಿಳಿಸುವ ಅಭ್ಯಾಸವಿದ್ದಾಗ ಸರಿಯಾಗಿ ತಿಳಿಸಿಕೊಡುತ್ತೀರಾ, ಇಲ್ಲವೆಂದರೆ ಆ ಸಮಯದಲ್ಲಿ ಎಲ್ಲವನ್ನೂ ಮರೆತು ಹೋಗುತ್ತೀರಾ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಅನ್ಯರನ್ನು ಆತ್ಮಿಕ ದೃಷ್ಟಿಯಿಂದ ನೋಡಿ ಎಂದು ತಂದೆ ಬಹಳ ತಿಳಿಸುತ್ತಾರೆ. ಆದರೆ ಆ ದೃಷ್ಟಿ ಸ್ಥಿರವಾಗಿ ಇರುವುದಿಲ್ಲ. ರೂಪಾಯಿಯಲ್ಲಿ ಒಂದು ಆಣೆಯಷ್ಟು ಪರಿಶ್ರಮದಿಂದ ಕುಳಿತುಕೊಳ್ಳುತ್ತದೆ, ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಇದೇನು ತಂದೆ ಏನು ಶಾಪ ಕೊಡ್ತಾ ಇಲ್ಲ, ಇಲ್ಲಂತೂ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ಜ್ಞಾನ ಬಹಳ ಉನ್ನತವಾಗಿದೆ. ರಾಜಧಾನಿಯ ಸ್ಥಾಪನೆಯಾಗುವುದು. ಪ್ರಜೆಗಳಿಂದ ಹಿಡಿದು ರಾಜರವರೆಗೂ ಪದವಿಯನ್ನು ಪಡೆಯುತ್ತಾರೆ. ಪ್ರಜೆಗಳಿಂದ ರಾಜರಾಗುತ್ತಾರೆ. ರಾಜರು ಕೆಲವರಷ್ಟೇ ಆಗುತ್ತಾರೆ, ಬಾಕಿ ನಂಬರ್ ವಾರಾಗಿ ಪ್ರಜೆಗಳಾಗುತ್ತಾರೆ. ಕೊನೆಯ ನಂಬರಿನವರ ಬುದ್ಧಿಯಲ್ಲಿ ಎಂದಿಗೂ ಯಾವುದೇ ಮಾತುಗಳು, ಅಂದರೆ ಬಾಬ್ರೂರು ಹೇಳುವಂತಹ ಮಾತುಗಳು ಕುಳಿತುಕೊಳ್ಳುವುದಿಲ್ಲ. ಅಂದಾಗ ಮೊದಲು ಯಾವಾಗ ಯಾರಿಗೆ ತಿಳಿಸುತ್ತೀರಾ ಆಗ ಶಿವ ತಂದೆ 32 ಗುಣಗಳ ಚಿತ್ರ ಯಾವುದು ಮಾಡಿಸಿದ್ದಾರೆ ಅದರ ಬಗ್ಗೆ ತಿಳಿಸಿರಿ. ಅದರಲ್ಲಿಯೂ ಸಹ ಬರೆಯಲ್ಪಟ್ಟಿದೆ, ಸುಪ್ರೀಂ ತಂದೆ, ಸುಪ್ರೀಂ ಶಿಕ್ಷಕ, ಸುಪ್ರೀಂ ಸದ್ಗುರು ಶಿವ ತಂದೆಯಾಗಿದ್ದಾರೆ ಎಂದು. ನಮಗೆ ತಿಳಿಸಿಕೊಡುವವರು ಸುಪ್ರೀಂ ತಂದೆಯಾಗಿದ್ದಾರೆ. ಇದು ಯಾವಾಗ ನಿಶ್ಚಯವಾಗುವುದು ನಂತರ ಸಂಶಯ ಬರುವುದಿಲ್ಲ. ತಂದೆಯ ನೆನಪಿನ ವಿನಃ ಸ್ಥಾಪನೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಈಗ ರಾಜಧಾನಿ ಸ್ಥಾಪನೆಯಾಗುತ್ತಿದೆ ಎಂದು ನೀವು ಯಾವಾಗ ತಿಳಿಸುತ್ತೀರಾ ಆಗ ಅವರ ಬುದ್ಧಿಯಲ್ಲಿ ಇವರಿಗೆ ತಿಳಿಸುವವರು ಬೇರೆ ಯಾರೋ ಇದ್ದಾರೆ ಎಂಬುದು ಅವಶ್ಯವಾಗಿ ಬರಬೇಕು. ರಾಜಧಾನಿ ಸ್ಥಾಪನೆಯಾಗುತ್ತಿದೆ, ಯಾವುದೇ ಮನುಷ್ಯ ಮಾತ್ರರು ಈ ಮಾತನ್ನು ಹೇಳಲು ಸಾಧ್ಯವಿಲ್ಲ. ಅಂದಾಗ ಮೊಟ್ಟ ಮೊದಲು ತಂದೆಯ ನಿಶ್ಚಯ ಮಾಡಿಸಬೇಕು. ತಂದೆಯ ಪರಿಚಯವನ್ನು ಕೊಟ್ಟು ಬಾಬ್ರೂರ್ ಮೇಲೆ ನಿಶ್ಚಯ ಕೂರಿಸಬೇಕು. ನಮಗೆ ಪರಮಾತ್ಮ ತಂದೆ ಓದಿಸುತ್ತಿದ್ದಾರೆ. ಇದು ಯಾವುದೇ ಮನುಷ್ಯರ ಮತವಲ್ಲ, ಈಶ್ವರೀಯ ಮತವಾಗಿದೆ. ಹೊಸ ಪ್ರಪಂಚ ಅವಶ್ಯವಾಗಿ ತಂದೆಯ ಮೂಲಕವೇ ಸ್ಥಾಪನೆಯಾಗುವುದು. ಹಳೆಯ ಪ್ರಪಂಚದ ವಿನಾಶವೂ ಸಹ ತಂದೆಯ ಕರ್ತವ್ಯವೇ ಆಗಿದೆ. ಎಲ್ಲಿಯವರೆಗೆ ಈ ನಿಶ್ಚಯವಿರುವುದಿಲ್ಲ ಅಲ್ಲಿಯವರೆಗೆ ಇದು ಹೇಗಾಗತ್ತೆ, ಹೇಗೆ ನಡೆಯುತ್ತೆ ಎಂದು ಕೇಳುತ್ತಲೇ ಇರುತ್ತಾರೆ. ಆದ್ದರಿಂದ ಮೊಟ್ಟ ಮೊದಲು ಶ್ರೀಮತದ ಮಾತನ್ನು ಬುದ್ಧಿಯಲ್ಲಿ ಕೂರಿಸಬೇಕು. ಆಗ ಮುಂದೆ ಹೋಗುತ್ತಾ ಅರ್ಥ ಮಾಡಿಕೊಳ್ಳುತ್ತಾರೆ.
ಇಲ್ಲವೆಂದರೆ ಇದು ಮನುಷ್ಯರ ಮತ ಎಂದು ತಿಳಿದುಕೊಳ್ಳುತ್ತಾರೆ. ಪ್ರತಿಯೊಬ್ಬ ಮನುಷ್ಯರ ಮತವೂ ಬೇರೆ ಬೇರೆಯಾಗಿದೆ. ಮನುಷ್ಯರ ಮತ ಒಂದೇ ಆಗಿರಲು ಸಾಧ್ಯವಿಲ್ಲ. ಈ ಸಮಯದಲ್ಲಿ ನಿಮಗೆ ಮತ ಕೊಡುವವರು ಒಬ್ಬ ತಂದೆಯಾಗಿದ್ದಾರೆ. ಅವರ ಶ್ರೀಮತದಂತೆ ನಿಯಮಬದ್ಧವಾಗಿ ನಡೆಯಬೇಕು. ನಡೆಯುವುದು ಸಹ ತಂದೆಯ ಶ್ರೀಮತದಂತೆ ನಡೆಯುವುದು ಸಹ ಬಹಳ ಪರಿಶ್ರಮದ ಕೆಲಸವಾಗಿದೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿಗಳಾಗಿರಿ. ನನ್ನ ಆತ್ಮ ನನ್ನ ಸಹೋದರ ಆತ್ಮರ ಜೊತೆ ಮಾತನಾಡುತ್ತಿದ್ದೇನೆ ಎಂದು ತಿಳಿದುಕೊಂಡಾಗ ಎಂದಿಗೂ ಸಹ ಪರಸ್ಪರದಲ್ಲಿ ಜಗಳ ಕಲಹಗಳಾಗಲು ಸಾಧ್ಯವಿಲ್ಲ. ದೇಹಾಭಿಮಾನ ಬಂದರೆ ಅವರನ್ನು ತಿಳಿದುಕೊಳ್ಳಿ ನಾಸ್ತಿಕರೆಂದು. ಆತ್ಮ ಅಭಿಮಾನಿಗಳಲ್ಲ ಎಂದರೆ ಅವರು ನಾಸ್ತಿಕರು. ಆತ್ಮ ಅಭಿಮಾನಿಗಳಾದರೆ ತಿಳಿದುಕೊಳ್ಳಿ ಅವರು ಆಸ್ತಿಕರು. ದೇಹಾಭಿಮಾನ ಬಹಳ ನಷ್ಟ ಉಂಟು ಮಾಡುತ್ತದೆ. ಯಾರಾದರೂ ಸ್ವಲ್ಪ ಜಗಳ ಮಾಡ್ತಾರೆ, ಒಡೆದಾಡ್ಕೊಳ್ತಾರೆ ಅಂದರೆ ತಿಳ್ಕೊಳ್ಳಿ ಅವರು ನಾಸ್ತಿಕರು, ತಂದೆಯನ್ನು ಅರ್ಥ ಮಾಡಿಕೊಂಡಿಲ್ಲ. ಕ್ರೋಧದ ಭೂತವಿದೆ ಎಂದರೆ ನಾಸ್ತಿಕರೇ ಆದರು. ತಂದೆಗೆ ಮಕ್ಕಳಾದ ನಂತರ ಅವರಲ್ಲಿ ಭೂತಗಳು ಎಲ್ಲಿಂದ ಬಂದಿತು? ಒಂದು ವೇಳೆ ತಂದೆಯ ಮಕ್ಕಳಾದರೂ ಸಹ ಭೂತಗಳ ಪ್ರವೇಶತೆ ಆಗುತ್ತಿದೆ ಎಂದರೆ ಅವರು ಆಸ್ತಿಕರಲ್ಲ. ನಮಗೆ ತಂದೆಯಲ್ಲಿ ಬಹಳ ಪ್ರೀತಿ ಇದೆ, ಬಾಬರವ್ರ ಜೊತೆ ಬಹಳ ಪ್ರೀತಿ ಇದೆ ಎಂದು ಎಷ್ಟೇ ಹೇಳಬಹುದು. ಒಂದು ವೇಳೆ ಈಶ್ವರೀಯ ನಿಯಮಗಳಿಗೆ ವಿರುದ್ಧವಾಗಿ ಮಾತನಾಡುತ್ತಾರೆಂದರೆ ಅವರನ್ನು ರಾವಣನ ಸಂಪ್ರದಾಯದವರೆಂದೇ ತಿಳಿಯಬೇಕು. ದೇಹದ ಅಭಿಮಾನದಲ್ಲಿರುತ್ತಾರೆ. ಯಾರಲ್ಲಿಯಾದರೂ ವಿಕಾರಿ ಭೂತವನ್ನು ನೋಡಿದರೆ ಅಥವಾ ಕುದೃಷ್ಟಿಯನ್ನು ನೋಡಿದರೆ ಅವರಿಂದ ದೂರವಾಗಬೇಕು. ಭೂತಗಳ ಮುಂದೆ ನಿಂತೇ ಇದ್ದರೆ ಭೂತದ ಪ್ರವೇಶತೆಯಾಗುವುದು. ಭೂತ ಭೂತದ ಜೊತೆ ಹೊಡೆದಾಡುತ್ತಿರುತ್ತದೆ. ಯಾರಲ್ಲಿಯಾದರೂ ವಿಕಾರಗಳ ಭೂತ ಬಂದರೆ ಅವರು ಪೂರ್ಣ ನಾಸ್ತಿಕರು. ದೇವತೆಗಳಂತೂ ಸರ್ವಗುಣ ಸಂಪನ್ನರಾಗಿರುತ್ತಾರೆ. ನಾಸ್ತಿಕರಾಗಿದ್ದಾರೆ ಅಂದರೆ ಬಾಬ್ರವರಿಂದ ಆಸ್ತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಅಂಶ ಮಾತ್ರವೂ ಕೂಡ ದೋಷ ಇರಬಾರದು. ಇಲ್ಲವೆಂದರೆ ಬಹಳಷ್ಟು ಶಿಕ್ಷೆಗಳನ್ನು ಅನುಭವಿಸಿ ಪ್ರಜಾ ಪದವಿಯಲ್ಲಿ ಹೋಗಬೇಕಾಗುವುದು. ಆದ್ದರಿಂದ ಭೂತಗಳಿಂದ ದೂರವಿರಬೇಕು. ಭೂತವನ್ನು ಎದುರಿಸಲು ಹೋದರೆ ಅದು ಪ್ರವೇಶವಾಗುತ್ತದೆ. ಎಂದಿಗೂ ಸಹ ಭೂತಗಳ ಜೊತೆ ಎದುರಿಸಲು ಹೋಗಬಾರದು. ಯಾರು ಹೋಗೋದಿಲ್ಲ.
ಅಂತಹವರೊಂದಿಗೆ ಹೆಚ್ಚಿಗೆ ಮಾತನಾಡಲೂಬಾರದು. ಯಾರಲ್ಲಾದರೂ ಯಾವುದೇ ವಿಕಾರ ಇದೆ ಅಂದರೆ ಅವ್ರ ಜೊತೆ ಜಾಸ್ತಿ ಮಾತನಾಡಲೂಬಾರದು. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಇದು ಭೂತಗಳ ಪ್ರಪಂಚವಾಗಿದೆ. ಎಲ್ಲಿಯವರೆಗೆ ಭೂತಗಳು ಬಿಟ್ಟು ಹೋಗುವುದಿಲ್ಲ, ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಅಂತಹವರು ಪದವಿಯನ್ನು ಪಡೆಯುವುದಿಲ್ಲ. ಯುದ್ಧವಂತೂ ಒಂದೇ ಆಗಿದೆ. ಆದರೆ ಇದರಿಂದ ಕೆಲವರು ರಾಜರಾಗುತ್ತಾರೆ, ಕೆಲವರು ಪ್ರಜೆಗಳಾಗುತ್ತಾರೆ. ಅಂದರೆ ಎಲ್ಲರೂ ವಿಕಾರಗಳ ಜೊತೆ ಯುದ್ಧ ಮಾಡುವಂಥದ್ದು. ಸೊ ಯುದ್ಧದಲ್ಲಿ ಕೆಲವರು ಗೆಲ್ತಾರೆ, ರಾಜರಾಗ್ತಾರೆ, ಕೆಲವರು ಸೋತು ಬಿಡ್ತಾರೆ, ಪ್ರಜೆಗಳು ದಾಸದಾಸಿಯಲ್ಲಿ ಹೊರಟೋಗ್ತಾರೆ. ರಾಜರ ಪ್ರಪಂಚವಿತ್ತು, ಆದರೆ ಈಗ ಪ್ರಜೆಗಳ ಪ್ರಪಂಚವಾಗಿದೆ. ಎಲ್ಲರಲ್ಲಿಯೂ ಭೂತಗಳು, ವಿಕಾರಗಳಿವೆ. ಆದ್ದರಿಂದ ಭೂತಗಳನ್ನು ಪೂರ್ಣವಾಗಿ ತೆಗೆದುಹಾಕುವ ಪುರುಷಾರ್ಥ ಮಾಡಬೇಕು. ತಂದೆ ಮುರುಳಿಯಲ್ಲಿ ಬಹಳಷ್ಟು ತಿಳಿಸುತ್ತಾರೆ. ಭಿನ್ನ ಭಿನ್ನ ಪ್ರಕಾರದ ಸ್ವಭಾವದವರಿರುತ್ತಾರೆ, ಅದನ್ನು ಕೇಳಲೇಬೇಡಿ. ಪ್ರದರ್ಶನಿ ಮುಂತಾದವುಗಳಲ್ಲಿ ಮೊಟ್ಟ ಮೊದಲು ತಂದೆಯ ಪರಿಚಯವನ್ನು ಕೊಡಬೇಕು. ತಂದೆ ಎಷ್ಟು ಪ್ರಿಯರಾಗಿದ್ದಾರೆ. ತಂದೆ ನಮ್ಮನ್ನು ಇಂತಹ ದೇವತೆಗಳನ್ನಾಗಿ ಮಾಡುತ್ತಾರೆ. ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದರೂ ಯಾವುದೇ ಸ್ಥೂಲವಾದಂತಹ ಯುದ್ಧವಿಲ್ಲದೆ ಎಂಬ ಗಾಯನವೂ ಇದೆ. ದೇವತೆಗಳು ಸತ್ಯಯುಗದಲ್ಲಿ ಇದ್ದರು ಅಂದಾಗ ಅವಶ್ಯವಾಗಿ ಸತ್ಯಯುಗಕ್ಕೆ ಮೊದಲು ಕಲಿಯುಗವಿತ್ತು. ಈ ಸೃಷ್ಟಿ ಚಕ್ರದ ಜ್ಞಾನವೂ ಸಹ ತಾವು ಮಕ್ಕಳ ಬುದ್ಧಿಯಲ್ಲಿ ಈಗಷ್ಟೇ ಇದೆ. ಸತ್ಯಯುಗದಲ್ಲಿ ಈ ಜ್ಞಾನ ದೇವತೆಗಳಲ್ಲಿಯೂ ಕೂಡ ಇರುವುದಿಲ್ಲ. ಈಗ ತಾವು ಜ್ಞಾನಪೂರ್ಣರಾಗುತ್ತಿದ್ದೀರಾ. ಪದವಿ ದೊರೆತ ನಂತರ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಇವರು ಬೇಹದ್ದಿನ ತಂದೆಯಾಗಿದ್ದಾರೆ. ತಂದೆ 21 ಜನ್ಮಗಳ ಆಸ್ತಿ ಕೊಡುತ್ತಿದ್ದಾರೆ ಅಂದಾಗ ಅಂತಹ ತಂದೆಯನ್ನು ಎಷ್ಟು ನೆನಪು ಮಾಡಬೇಕು. ತಂದೆ ಸದಾ ತಿಳಿಸುತ್ತಾರೆ, ಮಕ್ಕಳೇ, ಸದಾ ನಮಗೆ ಶಿವ ತಂದೆ ತಿಳಿಸುತ್ತಿದ್ದಾರೆಂದು ತಿಳಿದುಕೊಳ್ಳಿ. ಶಿವ ತಂದೆ ಈ ರಥದ ಮೂಲಕ ನಮಗೆ ಓದಿಸುತ್ತಿದ್ದಾರೆ. ಅವರು ನಮಗೆ ತಂದೆಯೂ ಆಗಿದ್ದಾರೆ, ಶಿಕ್ಷಕ ಸದ್ಗುರುವೂ ಆಗಿದ್ದಾರೆ. ಇದು ಬೇಹದ್ದಿನ ವಿದ್ಯಾಭ್ಯಾಸವಾಗಿದೆ. ತಾವು ಸಹ ತಿಳಿದುಕೊಳ್ಳುತ್ತೀರಾ, ಮೊದಲು ನಾವು ತುಚ್ಛ ಬುದ್ಧಿಯುಳ್ಳವರಾಗಿದ್ದೆವು. ಈ ಕಾಲೇಜಿನ ಬಗ್ಗೆ ಯಾರಿಗೂ ಏನೂ ತಿಳಿದಿಲ್ಲ. ಆದ್ದರಿಂದ ತಿಳಿಸುವ ಸಮಯದಲ್ಲಿ ಒಳ್ಳೆಯ ರೀತಿ ಮನನ ಮಾಡಿ ತಿಳಿಸಬೇಕು. ಕೃಷ್ಣನ ಮಾತು ಇಲ್ಲ, ಇದನ್ನು ತಂದೆ ತಿಳಿಸುತ್ತಿದ್ದಾರೆ. ಕೃಷ್ಣಂದು ಯಾವುದೇ ಚರಿತ್ರೆ ಇಲ್ಲ. ಶಿವತಂದೆಯ ವಿನಃ ಬ್ರಹ್ಮ ವಿಷ್ಣು ಶಂಕರರದು ಕೂಡ ಚರಿತ್ರೆ ಇಲ್ಲ. ಒಬ್ಬ ತಂದೆಯದೇ ಆಗಿದೆ. ಯಾರು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ ಆ ತಂದೆಯ ಪರಿಚಯವನ್ನು ಎಲ್ಲರಿಗೂ ಕೊಡಬೇಕು.
ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದಾರೆ. ತಾವು ಅಂತಹ ತಂದೆಯ ಶ್ರೀಮತದಂತೆ ನಡೆಯುತ್ತೀರಾ, ತಂದೆಗೆ ಸಹಯೋಗಿಗಳಾಗಿದ್ದೀರಾ. ತಂದೆ ಇಲ್ಲವೆಂದರೆ ತಮಗೆ ಏನನ್ನೂ ಮಾಡಲು ಸಾಧ್ಯವಿಲ್ಲ. ತಾವೀಗ ನಯಾ ಪೈಸೆಗೂ ಸಹ ಬೆಲೆ ಇಲ್ಲದವರಿಂದ ಬಹಳ ಬೆಲೆ ಉಳ್ಳವರಾಗುತ್ತಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಗುಣವಾಗಿ ಎಲ್ಲವನ್ನೂ ತಿಳಿದುಕೊಂಡಿದ್ದೀರಾ. ಅಂದಾಗ ಮೊಟ್ಟ ಮೊದಲನೆಯದಾಗಿ ತಂದೆಯ ಪರಿಚಯವಾಗಿದೆ. ಕೃಷ್ಣ ಅಂತೂ ಚಿಕ್ಕ ಮಗುವಾಗಿದ್ದಾರೆ. ಸತ್ಯಯುಗದಲ್ಲಿ ಕೃಷ್ಣನ ಬೇಹದ್ದಿನ ರಾಜಧಾನಿ ಇರುವುದು, ಅವರ ರಾಜ್ಯದಲ್ಲಿ ಮತ್ಯಾರೂ ಇರುವುದಿಲ್ಲ. ಆದರೆ ಈಗಂತೂ ಕಲಿಯುಗವಾಗಿದೆ, ಎಷ್ಟೊಂದು ಧರ್ಮಗಳಿವೆ. ಇದೊಂದೇ ಆದಿ ಸನಾತನ ದೇವಿ ದೇವತಾ ಧರ್ಮ ಯಾವಾಗ ಸ್ಥಾಪನೆಯಾಯಿತು ಎಂಬುದೂ ಸಹ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ತಾವು ಮಕ್ಕಳ ಬುದ್ಧಿಯಲ್ಲಿಯೂ ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಇದೆ. ಅಂದಾಗ ಮೊದಲು ತಂದೆಯ ಮಹಿಮೆಯ ಬಗ್ಗೆ ಚೆನ್ನಾಗಿ ತಿಳಿಸಬೇಕು. ನಮಗೆ ಗೊತ್ತಿದೆ, ಅವಶ್ಯವಾಗಿ ತಂದೆಯಿಂದ ನಮಗೆ ಪರಿಚಯ ಸಿಕ್ಕಿದೆ. ತಂದೆ ತಿಳಿಸುತ್ತಾರೆ, ನಾನೇ ಸರ್ವರ ಸದ್ಗತಿ ದಾತ ಆಗಿದ್ದೇನೆ. ಕಲ್ಪಕಲ್ಪವೂ ನಾನು ನೀವು ಮಕ್ಕಳಿಗೆ ಸಲಹೆ ನೀಡುತ್ತೇನೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ತಂದೆಯೇ ಹೇಳುತ್ತಾರೆ. ಆಗ ಪತಿತ ಆತ್ಮ ಪಾವನವಾಗುವುದು. ಆತ್ಮ ಅಭಿಮಾನಿ ಭವ. ಅನ್ಯರನ್ನು ಸಹ ಆತ್ಮ ಎಂದು ತಿಳಿಯುವುದರಿಂದ ತಮಗೆ ಕುದೃಷ್ಟಿ ಬರುವುದಿಲ್ಲ. ಆತ್ಮವೇ ಶರೀರದ ಮೂಲಕ ಕರ್ಮ ಮಾಡುತ್ತದೆ. ನಾವು ಸಹ ಆತ್ಮರೇ ಆಗಿದ್ದೇವೆ, ಇವರೂ ಸಹ ಆತ್ಮರಾಗಿದ್ದಾರೆ. ಇದನ್ನು ಪರಿಪಕ್ವ ಮಾಡಿಕೊಳ್ಳಬೇಕು. ಏಕೆಂದರೆ ತಮಗೆ ಗೊತ್ತಿದೆ, ನಾವು ಮೊದಲು 100% ಪಾವನರಾಗಿದ್ದೆವು, ನಂತರ ಪತಿತರಾದೆವು. ತಂದೆಯೇ ಬನ್ನಿ ಎಂದು ಆತ್ಮವೇ ಕರೆಯುತ್ತದೆ. ಆತ್ಮ ಅಭಿಮಾನಿ ಸ್ಥಿತಿ ಪಕ್ಕಾ ಇರಬೇಕು. ಮತ್ತೆಲ್ಲ ಸಂಬಂಧಗಳನ್ನು ಮರೆಯಬೇಕು. ನಾವು ಆತ್ಮರು ಮಧುರ ಮನೆಯ ನಿವಾಸಿಗಳಾಗಿದ್ದೇವೆ. ಪಾತ್ರವನ್ನು ಅಭಿನಯಿಸಲು ಇಲ್ಲಿಗೆ ಬಂದಿದ್ದೇವೆ. ಇದನ್ನು ಸಹ ತಾವು ಮಕ್ಕಳು ತಿಳಿದುಕೊಳ್ಳುತ್ತೀರಾ. ನಿಮ್ಮಲ್ಲಿಯೂ ಕೂಡ ನಂಬರ್ ವಾರಾಗಿ ಕೆಲವರಿಗೆ ಮಾತ್ರವೇ ನೆನಪಿರುವುದು. ಭಗವಂತ ಓದಿಸುತ್ತಿದ್ದಾರೆ ಎಂದು ಎಷ್ಟು ಖುಷಿಯಿಂದ ಇರಬೇಕು. ಸ್ವಯಂ ಭಗವಂತ ನಮ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ನಾವು ಅವರ ವಿನಃ ಬೇರೆ ಯಾರನ್ನೂ ಸಹ ನೆನಪು ಮಾಡುವುದಿಲ್ಲವೆಂದು ತಾವು ಹೇಳುತ್ತೀರಾ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ನಾನೊಬ್ಬ ತಂದೆಯನ್ನು ನೆನಪು ಮಾಡಿ. ತಾವೆಲ್ಲ ಆತ್ಮರು ಸಹೋದರರಾಗಿದ್ದೀರಾ. ಇದನ್ನು ಕೆಲವರು ಒಪ್ಪಿಕೊಳ್ಳುತ್ತಾರೆ, ಕೆಲವರು ಒಪ್ಪದೇನೂ ಇರಬಹುದು.
ಅವರು ನಾಸ್ತಿಕರೆಂದು ತಿಳಿದುಕೊಳ್ಳಿ. ತಾವು ಶಿವತಂದೆಯ ಮಕ್ಕಳಾಗಿದ್ದೀರಾ ಅಂದಾಗ ಪಾವನರಾಗಬೇಕು. ಬಾಬಾರವರು ಬಂದು ನಮ್ಮನ್ನು ಪಾವನ ವಿಶ್ವದ ಮಾಲೀಕರನ್ನಾಗಿ ಮಾಡಿ ಎಂದು ತಂದೆಯನ್ನು ಎಲ್ಲರೂ ಕರೆಯುತ್ತಾರೆ. ಸತ್ಯಯುಗದಲ್ಲಂತೂ ಪಾವನರಾಗುವಂತಹ ಮಾತೇ ಬರುವುದಿಲ್ಲ. ಅಂದಾಗ ಮೊದಲು ಇದನ್ನು ತಿಳಿಯಿರಿ, ಇವರು ಶಿವ ತಂದೆಯಾಗಿದ್ದಾರೆ. ಇವರಿಂದ ಹೊಸ ಪ್ರಪಂಚ ಸ್ಥಾಪನೆಯಾಗುತ್ತಿದೆ. ಒಂದು ವೇಳೆ ವಿನಾಶ ಯಾವಾಗ ಪ್ರಾರಂಭವಾಗುವುದು ಎಂದು ಯಾರಾದರೂ ಕೇಳಿದರೆ ತಿಳಿಸಿರಿ, ಮೊದಲು ತಂದೆಯ ಬಗ್ಗೆ ತಿಳಿದುಕೊಳ್ಳಿ. ತಂದೆಯನ್ನು ತಿಳಿದುಕೊಳ್ಳದ ಹೊರತು ನಂತರದ ಮಾತುಗಳನ್ನು ಹೇಗೆ ತಿಳಿದುಕೊಳ್ಳುತ್ತೀರಾ? ಆ ಎಲ್ಲ ಮಾತುಗಳು ಹೇಗೆ ಬುದ್ಧಿಯಲ್ಲಿ ಬರುತ್ತವೆ? ನಾವು ಸತ್ಯ ತಂದೆಯ ಮಕ್ಕಳು, ಸತ್ಯವನ್ನೇ ಹೇಳುತ್ತೇವೆ. ನಾವು ಯಾವುದೇ ಮನುಷ್ಯರ ಮಕ್ಕಳಲ್ಲ, ಶಿವ ತಂದೆಯ ಮಕ್ಕಳಾಗಿದ್ದೇವೆ. ಭಗವಾನ್ ವಾಚ, ಯಾವ ತಂದೆ ಎಲ್ಲ ಆತ್ಮರ ತಂದೆಯಾಗಿದ್ದಾರೆ ಅವರಿಗೆ ಭಗವಂತ ಎಂದು ಹೇಳಲಾಗುವುದು. ಮನುಷ್ಯರು ತಮ್ಮನ್ನು ತಾವು ಭಗವಂತ ಎಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಭಗವಂತ ಶಿವ ತಂದೆ ನಿರಾಕಾರ ಆಗಿದ್ದಾರೆ. ಯಾವುದೇ ಮನುಷ್ಯರು ತಂದೆ, ಶಿಕ್ಷಕ, ಸದ್ಗುರುವಾಗಲು ಸಾಧ್ಯವಿಲ್ಲ ಮತ್ತು ಯಾವುದೇ ಮನುಷ್ಯರು ಮನುಷ್ಯರ ಸದ್ಗತಿ ಮಾಡಲು ಸಾಧ್ಯವಿಲ್ಲ, ಭಗವಂತ ಆಗಲು ಸಾಧ್ಯವಿಲ್ಲ. ತಂದೆ ಪತಿತ ಪಾವನ ಆಗಿದ್ದಾರೆ. ರಾವಣ ಪತಿತರನ್ನಾಗಿ ಮಾಡುತ್ತಾರೆ. ಬಾಕಿ ಎಲ್ಲರೂ ಭಕ್ತಿ ಮಾರ್ಗದ ಗುರುಗಳಾಗಿದ್ದಾರೆ. ಇದು ಸಹ ನಿಮಗೆ ಗೊತ್ತಿದೆ. ಯಾರು ಇಲ್ಲಿಗೆ ಬರುತ್ತಾರೆ ಅವರು ಆಸ್ತಿಕರಂತೂ ಆಗುತ್ತಾರೆ. ಬೇಹದ್ದಿನ ತಂದೆಯ ಬಳಿಗೆ ಬಂದು ಇವರು ನಮ್ಮ ತಂದೆ, ಶಿಕ್ಷಕ, ಗುರುಗಳಾಗಿದ್ದಾರೆ ಎಂದು ನಿಶ್ಚಯ ಮಾಡಿಕೊಳ್ಳುತ್ತಾರೆ. ಯಾವಾಗ ದೈವಿ ಗುಣಗಳು ಸಂಪೂರ್ಣವಾಗಿ ಬರುತ್ತವೆಯೋ ಆಗ ಯುದ್ಧ ಪ್ರಾರಂಭವಾಗುವುದು. ಸಮಯಕ್ಕೆ ಅನುಗುಣವಾಗಿ ಈಗ ಕರ್ಮಾತೀತ ಸ್ಥಿತಿಯನ್ನು ತಲುಪುತ್ತೀರಾ ಎಂದು ತಾವು ತಿಳಿದುಕೊಳ್ಳುವಿರಾ? ಈಗ ಆ ಕರ್ಮಾತೀತ ಸ್ಥಿತಿಯನ್ನು ಎಲ್ಲಿ ತಲುಪಿದ್ದೀರಾ? ಇನ್ನು ಬಹಳ ಕೆಲಸವಿದೆ. ಅನೇಕರಿಗೆ ತಂದೆಯ ಸಂದೇಶ ಕೊಡಬೇಕಾಗಿದೆ. ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳಲು ಎಲ್ಲರಿಗೂ ಅಧಿಕಾರವಿದೆ. ಈಗ ಬಹಳ ಜೋರಾಗಿ ಯುದ್ಧವೂ ಆಗಲಿದೆ. ನಂತರ ಈ ಆಸ್ಪತ್ರೆ, ವೈದ್ಯರು ಮುಂತಾದವರು ಯಾರೂ ಇರುವುದಿಲ್ಲ. ತಂದೆ ಮಕ್ಕಳಿಗೆ ಸನ್ಮುಖದಲ್ಲಿ ತಿಳಿಸುತ್ತಿದ್ದಾರೆ, ಮಕ್ಕಳೇ, ನೀವಾತ್ಮರು ಶರೀರದ ಮೂಲಕ 84 ಜನ್ಮಗಳ ಪಾತ್ರವನ್ನು ಅಭಿನಯಿಸುತ್ತೀರಾ. ಕೆಲವರದು 70, ಕೆಲವರದು 80 ಜನ್ಮಗಳು ಆಗಿರಬಹುದು. ಆದರೆ ಎಲ್ಲರೂ ಮನೆಗೆ ಹೋಗಬೇಕಾಗಿದೆ. ವಿನಾಶವೂ ಸಹ ಆಗಲೇಬೇಕಾಗಿದೆ. ಅಪವಿತ್ರ ಆತ್ಮರು ಹೋಗಲು ಸಾಧ್ಯವಿಲ್ಲ.
ಆದ್ದರಿಂದ ಪಾವನರಾಗಲು ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಪರಿಶ್ರಮವೂ ಇದೆ. 21 ಜನ್ಮಗಳಿಗಾಗಿ ಸ್ವರ್ಗವಾಸಿಗಳಾಗಬೇಕು ಅಂದಾಗ ಇದು ಕಡಿಮೆ ಮಾತಾಗಿದೆಯೇ? ಮನುಷ್ಯರು ಇಂತಹವರು ಸ್ವರ್ಗವಾಸಿಗಳಾದರು ಎಂದು ಹೇಳುತ್ತಾರೆ. ಅರೇ, ಸ್ವರ್ಗ ಎಲ್ಲಿದೆ? ಮನುಷ್ಯರು ಏನನ್ನೂ ತಿಳಿದುಕೊಂಡಿಲ್ಲ. ಸ್ವಯಂ ಭಗವಂತನೇ ನಮಗೆ ಓದಿಸುತ್ತಾರೆ, ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಎಂದು ನಿಮಗೆ ಬಹಳ ಖುಷಿ ಇರಬೇಕು. ಖುಷಿ ಎರಡು ಪ್ರಕಾರವಾಗಿರುತ್ತದೆ. ಒಂದು ಸ್ಥಿರವಾದ ಖುಷಿ, ಎರಡನೆಯದು ಅಲ್ಪಕಾಲದ ಖುಷಿ. ಓದುವುದಿಲ್ಲ, ಅನ್ಯರಿಗೆ ಓದಿಸುವುದಿಲ್ಲವೆಂದರೆ ಖುಷಿಯಲ್ಲಿರತ್ತೆ. ಅಸುರಿ ಗುಣಗಳನ್ನು ಓಡಿಸಬೇಕು. ತಂದೆ ಬಹಳಷ್ಟು ತಿಳಿಸುತ್ತಾರೆ. ಕರ್ಮಭೋಗವೂ ಸಹ ಬಹಳ ಇದೆ. ಎಲ್ಲಿಯವರೆಗೆ ಕರ್ಮಭೋಗವಿರುವುದು ಅದು ಗುರುತಾಗಿದೆ, ಇನ್ನು ಕರ್ಮಾತೀತ ಸ್ಥಿತಿ ತಯಾರಾಗಿಲ್ಲ ಎಂದು. ಈಗ ಬಹಳ ಪರಿಶ್ರಮ ಪಡಬೇಕಾಗಿದೆ. ಯಾವುದೇ ಮಾಯೆಯ ಬಿರುಗಾಳಿ ಬರಬಾರದು. ಮಕ್ಕಳಿಗೆ ಈ ನಿಶ್ಚಯವಿದೆ, ತಂದೆ ನಮ್ಮನ್ನು ಅನೇಕ ಬಾರಿ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದ್ದಾರೆ. ಇದು ಬುದ್ಧಿಯಲ್ಲಿ ಬಂದರೂ ಸಹ ಅಹೋ ಸೌಭಾಗ್ಯ. ಇದು ಬೇಹದ್ದಿನ ದೊಡ್ಡ ಶಾಲೆಯಾಗಿದೆ. ಆ ಶಾಲೆ ಮಿತವಾಗಿ ಲಿಮಿಟ್ ಇರುತ್ತೆ, ಚಿಕ್ಕ ಶಾಲೆಯಾಗಿರುತ್ತೆ. ತಂದೆಗಂತೂ ಬಹಳ ದಯೆ ಬರುತ್ತೆ, ಮಕ್ಕಳಿಗೆ ಹೇಗೆ ತಿಳಿಸುವುದು ಎಂದು. ಕೆಲವರಿಂದ ಅಂತೂ ಇಲ್ಲಿಯವರೆಗೂ ವಿಕಾರಗಳ ಭೂತ ಬಿಟ್ಟು ಹೋಗೇ ಇಲ್ಲ. ಕೆಲವರಲ್ಲಿ ಇನ್ನೂ ವಿಕಾರಗಳ ಭೂತಗಳು ಇವೆ. ತಂದೆಯ ಮನಸ್ಸನ್ನು ಗೆಲ್ಲುವುದಕ್ಕೆ ಬದಲಾಗಿ ಬಿದ್ದು ಹೋಗುತ್ತಾರೆ. ಕೆಲವು ಮಕ್ಕಳಂತೂ ಅನೇಕರ ಕಲ್ಯಾಣ ಮಾಡಲು ತಯಾರಾಗುತ್ತಿದ್ದಾರೆ. ಕನ್ಯೆಯರು ಅನೇಕ ಆತ್ಮಗಳ ಕಲ್ಯಾಣ ಮಾಡಲು ತಯಾರಾಗುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸರ ಫಸ್ಟ್ ಪಾಯಿಂಟ್ ಆಗಿದೆ. ಈಶ್ವರೀಯ ನಿಯಮಗಳಿಗೆ ವಿರುದ್ಧವಾದ ಯಾವುದೇ ಮಾತುಗಳನ್ನು ಆಡಬಾರದು. ಒಂದು ವೇಳೆ ಯಾರಲ್ಲಿ ಆದರೂ ಭೂತ ಪ್ರವೇಶತೆಯಾದರೆ ಅಥವಾ ದೃಷ್ಟಿ ಕೆಟ್ಟು ಹೋದರೆ ಅವರಿಂದ ದೂರವಿರಬೇಕು. ಅವರ ಜೊತೆ ಹೆಚ್ಚು ಮಾತನಾಡಬಾರದು. ಎರಡನೇ ಪಾಯಿಂಟು, ಸ್ಥಿರವಾದ ಖುಷಿಯಲ್ಲಿ ಇರಲು ವಿದ್ಯಾಭ್ಯಾಸದ ಕಡೆ ಪೂರ್ಣ ಗಮನ ಕೊಡಬೇಕು. ಆಸುರಿ ಗುಣಗಳನ್ನು ತೆಗೆದು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ಆಸ್ತಿಕರಾಗಬೇಕು. ವರದಾನ, ನಿಶ್ಚಯ ಮತ್ತು ನಶೆಯ ಆಧಾರದಿಂದ ಎಲ್ಲ ಪರಿಸ್ಥಿತಿಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪರಾಗಿರಿ.
ವರದಾನದ ವಿಶ್ಲೇಷಣೆ. ಯೋಗದ ಮೂಲಕ ಈಗ ಇಂತಹ ಸಿದ್ಧಿ ಪ್ರಾಪ್ತಿ ಮಾಡಿಕೊಳ್ಳಿ, ಯಾವುದು ಅಪ್ರಾಪ್ತಿಯೂ ಕೂಡ ಪ್ರಾಪ್ತಿಯ ಅನುಭವ ಮಾಡಿಸಬೇಕು. ನಿಶ್ಚಯ ಮತ್ತು ನಶೆ ಎಲ್ಲ ಪರಿಸ್ಥಿತಿಗಳಲ್ಲಿಯೂ ವಿಜಯಿಗಳನ್ನಾಗಿ ಮಾಡುವುದು. ಮುಂದೆ ಹೋದಂತೆ ಇಂತಹ ಪೇಪರು ಸಹ ಬರುವುದು. ಕೆಲವೊಮ್ಮೆ ಒಣ ರೊಟ್ಟಿಯನ್ನು ಸಹ ತಿನ್ನಬೇಕಾಗಬಹುದು. ಆದರೆ ನಿಶ್ಚಯ, ನಶೆ ಮತ್ತು ಯೋಗದ ಸಿದ್ಧಿಯ ಶಕ್ತಿ ಒಣ ರೊಟ್ಟಿಯನ್ನು ಸಹ ಮೃದುವಾಗಿ ಮಾಡುತ್ತದೆ. ತೊಂದರೆ ಆಗುವುದಿಲ್ಲ. ತಾವು ಸಿದ್ಧಿ ಸ್ವರೂಪದ ನಶೆಯಲ್ಲಿ ಇದ್ದಾಗ ಯಾರೂ ಸಹ ತೊಂದರೆ ಕೊಡಲು ಸಾಧ್ಯವಿಲ್ಲ. ಯಾವುದೇ ಸಾಧನ ಇದ್ದಲ್ಲಿ ಆರಾಮವಾಗಿ ಉಪಯೋಗಿಸಿ, ಆದರೆ ಸಮಯಕ್ಕೆ ಮೋಸ ಹೋಗದ ಹಾಗೆ ಅಥವಾ ಸಾಧನ ಮೋಸ ಮಾಡದ ಹಾಗೆ ನೋಡಿಕೊಳ್ಳಿ ಮತ್ತು ಇದನ್ನು ಚೆಕ್ ಮಾಡಿಕೊಳ್ಳಿ. ಸ್ಲೋಗನ್: ನಿಮಿತ್ತರಾಗಿ ಯಥಾರ್ಥವಾಗಿ ಪಾತ್ರವನ್ನು ಅಭಿನಯಿಸಿರಿ, ಆಗ ಸರ್ವರ ಸಹಯೋಗದ ಸಹಾಯ ಸಿಗುತ್ತಿರುವುದು. ಅವ್ಯಕ್ತ ಇಶಾರೆ ಇವತ್ತಿಗಾಗಿ: ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಯಾವುದೇ ಕಾರ್ಯದಲ್ಲಿ ನವೀನತೆಯ ಅನ್ವೇಷಣೆಗೆ ಏಕಾಗ್ರತೆಯ ಅವಶ್ಯಕತೆ ಇರುವುದು. ಲೌಕಿಕ ಪ್ರಪಂಚದ ಅನ್ವೇಷಣೆಯಾಗಲಿ ಅಥವಾ ಆಧ್ಯಾತ್ಮಿಕ ಅನ್ವೇಷಣೆಯಾಗಲಿ, ಏಕಾಗ್ರತೆ ಅಂದರೆ ಅರ್ಥ ಒಂದೇ ಸಂಕಲ್ಪದಲ್ಲಿ ಸ್ಥಿತರಾಗುವುದು, ಒಂದೇ ಲಗನ್ನಿನಲ್ಲಿ ಮಗ್ನರಾಗುವುದು, ತಮ್ಮ ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತರಾಗುವುದು. ಇದರಿಂದ ಬುದ್ಧಿಯ ಅಲೆದಾಟ ಸಹಜವಾಗಿ ಬಿಟ್ಟು ಹೋಗುತ್ತದೆ. ದೇಹ ಮತ್ತು ದೇಹದ ಪ್ರಪಂಚ ಸಹಜವಾಗಿ ಮರೆತು ಹೋಗುತ್ತದೆ ಮತ್ತು ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವವಾಗುವುದು. ಓಂ ಶಾಂತಿ.